ನೀರಂತ ಇಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ, ಕಾರಣ ಗೊತ್ತಿಲ್ಲ. ಮಳೆನೂ ಬರ್ತಾ ಇದೆ, ಬಟ್ ನಾನು ಮಾತಾಡೋದು ನಿಮಗೆ ಕೇಳಿಸುತ್ತೋ ಇಲ್ಲೋ ನಂಗಂತೂ ಗೊತ್ತಿಲ್ಲ. ಈಗ ನಿನ್ನೆ ಮೊನ್ನೆವರೆಗೂ ಕೂಡ ನಮ್ಮ ಈ ಟೆರಸ್ ತುಂಬಾನು ಕಂಬಳಿ ಹುಳಗಳದ್ದು ರಾಶಿ ರಾಶಿ ಇತ್ತು. ನೋಡಿ ತೋರಿಸ್ತೀನಿ ಈ ರೀತಿ ಇಷ್ಟು ಎಲ್ಲಿ ನೋಡಿದ್ರು ಈ ಟೆರಸಲ್ಲಿ ಈ ಎಡ್ಜ್ಗಳಲ್ಲಿ ಎಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆ ಆ್ಯಕ್ಚುಲಿ ಅವೆಲ್ಲ ಕೂಡ ಕಂಬಳಿ ಹುಳನೇ ಆಗಿತ್ತು. ಮೋಸ್ಟ್ಲಿ ಎಲ್ಲ ಚಿಟ್ಟೆಯಾಗಿ ಹಾರೋಗಿರಬಹುದು. ಹೇಳಿದ್ನಲ್ಲ, ಈ ರೀತಿ ಯಾಕೆ ಇಷ್ಟೊಂದು ದಿಢೀರಂತ ಕಂಬಳಿ ಹುಳಗಳಾಗಿದೆ ನಂಗಂತೂ ಗೊತ್ತಿಲ್ಲ. ನಾನಂತೂ ಅವತ್ತು ಇದ್ರ ಒಳಗಡೆಯಿಂದ ಎಲ್ಲಾನು ತೆಗೆದು ಗುಡಿಸಿ ಒಂದಷ್ಟು ತೊಗೊಂಡೋಗಿ ಹಿಟ್ಟೆಲ್ಲ ಹೊಡೆದು ಸಾಯಿಸ್ಬಿಟ್ಟಿದೆ. ಏನೋ ಅಂತೂ ಆಗಿದೆ. ಮಳೆ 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 ಮಳೆ. ಬಟ್ ಯಾಕೆ ಇಷ್ಟೊಂದಿದೆ, ಅದೆಲ್ಲ ಚಿಟ್ಟೆಯಾಗಿ ಹಾರೋಗ್ಬಿಟ್ಟಿದೆಯಾ ಏನೋ ಒಂದು ಗೊತ್ತಿಲ್ಲ ಮೋಸ್ಟ್ಲಿ. ಆದರೆ ಮುಟ್ಟಿದ್ರೆ ಮಾತ್ರ ಚಂದ ಉರಿತದೆ ಮೈಯೆಲ್ಲ. ನಾವು ಗೆಣಸು ಬೆಳೆದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಗಿಡಗಳಿಗಿಂತ ಕಳೆಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇತ್ತೀಚೆಗೆ ನಮ್ಮ ಕುಶಾಲನಗರದಲ್ಲಿ ಬೇ ಆಫ್ ಬೆಂಗಾಲ್ ಅಂತ ತಾವರೆಕೆರೆಯಲ್ಲಿ ಏನು ಒಂದು ಕಳೆ ಗಿಡ ಬೆಳೆದು ತುಂಬಾ ಸದ್ದು ಮಾಡಿತ್ತು. ಅದೇ ಥರ ಇತ್ತೀಚೆಗೆ ಕಳೆಗಳು ಯಾಕೆ ಇಷ್ಟೊಂದು ಚಂದ ಬರುತ್ತೆ ನಮಗಂತೂ ಗೊತ್ತಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಕಂಬಳಿ ಅಂದರೆ ಕಷ್ಟ. ನೋಡಿ, ಇದು ಗೆಣಸು ಹಾಕಿದೆ, ಅಲ್ಲಿ ಗದ್ದೆ ನಾಟಿ ಆಗಿದೆ, ಈ ಕಡೆ ಜೋಳ ಹಾಕಿದ್ದಾರೆ, ಇದು ಗೆಣಸು ಹಾಕಿದ್ದೀವಿ ಆಲ್ರೆಡಿ. ರೇಟ್ ಕೂದಲೆಲ್ಲ ಗಾಳಿಗೆ ರಟ್ಟಿ ಹೋಯ್ತು. ಸೊ ನಾ ಮಾತಾಡೋದು ನಿಮ್ಗೆ ಕೇಳಿಸುತ್ತೋ ಇಲ್ವೋ ನಂಗಂತೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಗಾಳಿ ಇದೆ. ಏನು ಕಳೆ ಕಳೆ ಅಂತ ಹೇಳಿದೆ, ವೈಟ್ ವೈಟ್ ಏನು ವೈಟ್ ವೈಟ್ ಏನು ಫ್ಲವರ್ಸ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿದೆ. ಒಂದು ಇಷ್ಟಿಷ್ಟು ಉದ್ದದಲ್ಲಿ ಹೀಗೆ ರಾಕೆಟ್ ಅದು ಶೇಪ್ ಇರುತ್ತಲ್ಲ ಫ್ರೆಂಡ್, ಆ ರೀತಿ ಕಾಣಿಸುತ್ತೆ. ಬಟ್ ಚಂದ ಇದೆ ನೋಡೋಕ್ಕೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು, ಕೆಲಸ ಅಷ್ಟೇ ಜಾಸ್ತಿ ಇದೆ. ಅದನ್ನು ಕೇಳೋದಕ್ಕೆ ಬಡ್ಡೆಯಲ್ಲಿ ಇಷ್ಟಿಷ್ಟು ದಪ್ಪ ಬೆಳೆದಿರುತ್ತೆ, ಕಿತ್ತರೆ ಗೆಣಸು ಸಮೇತ ಕಿತ್ತು ಬರುತ್ತೆ. ಈ ಸಲ ಗೆಣಸು ಕೂಡ ಅಷ್ಟು ಒಳ್ಳೆ ಫಸಲಿಲ್ಲ, ಯಾಕಂದರೆ ಒಳ್ಳೆ ತುಂಬ ಮಳೆ ಹೊಡೆದಿದ್ದಕ್ಕೋ ಏನೋ ಗೊತ್ತಿಲ್ಲ, ಗೆಣಸು ಅಷ್ಟು ಫಸಲಿಲ್ಲ. ಬಟ್ ಈ ಗಿಡ ನೋಡಿ, ಸುತ್ತ ಆ ವೈಟ್ ವೈಟ್ ಏನು ಫ್ಲವರ್ ಇದೆ ಸುತ್ತ ಇದೆ, ಇಡೀ ಗೆಣಸನ್ನೇ ಆವರಿಸ್ಕೊಂಡ್ಬಿಟ್ಟಿದೆ ಅದು. ಕಾಣಿಸ್ತಿದ್ಯಾ ನನ್ನ ಹಿಂದೆ? ಅದರಲ್ಲೂ ಈ ಕಡೆ ಅಂತೂ ತುಂಬ ಇದೆ.
ತುಂಬ ಇದೆ. ನಿಮ್ಮ ಮನೇಲೂ ಗೆಣಸು ಅಥವಾ ಬೇರೆ ಏನಾದ್ರು ಬೆಳೆದು ಅದ್ರ ಮಧ್ಯದಲ್ಲಿ ಈ ರೀತಿ ಬೆಳೆದಿದೆಯಾ ಏನು ಇದ್ದರೆ ಹೇಳಿ. ನಮ್ಮ ಅಪ್ಪಾಜಿ ಅಂತೂ ಕೊನೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಗೆಣಸು ಒಳಗಡೆ ಕರುನೇ ಕಟ್ಟಾಕ್ಬಿಡ್ತಾ ಇದ್ದಾರೆ. ಅದು ತಿಂದು ತಿಂದು ಅಲ್ಲಿ ಮಲಗಿದೆ, ಇನ್ನೂ ತಿಂತಾ ಇಲ್ಲ, ಸುಮ್ಮನೆ ಮಲಗಿದೆ. ಇಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆ. ಮಳೆ ಸ್ವಲ್ಪ ಸಣ್ಣದಾಗಿ ಒಳ್ಳೆ ಮಳೆ ಈ ಕಡೆ ಅರಗಿ ಕಡೆ. ಗಿಡ ಎಷ್ಟು ಚೆನ್ನಾಗಿದೆ ಅಂದರೆ ನನ್ನ ತಳ್ಕೊಂಡು ಹೋಗ್ಬಿಡುತ್ತಾ ಅಂತ. ನಾನಿರೋದೇ ಹೀಗೆ ಮೊದಲು. ಮಾತಾಡೋದು ಕೇಳಿಸುತ್ತೋ ಇಲ್ವೋ ನಂಗಂತೂ ಗೊತ್ತಿಲ್ಲ. ಗಾಳಿ ಅಷ್ಟು ಸ್ಪೀಡ್ ಇದೆ. ನಾನೇನಾದ್ರು ಬೈ ಚಾನ್ಸ್ ಈ ಕಟ್ಟೆ ಮೇಲೆ ಏನಾರು ಹತ್ತಿ ನಿಂತ್ಕೊಂಡ್ರೆ, ಗಾಳಿ ಒಂದು ದಾರ ಕಟ್ಬಿಟ್ರೆ ಸಾಕು, ಗಾಳಿಪಟ ಥರ ಹಾರಾಡ್ತಿರ್ತೀನಿ ನಾನು. ಫುಲ್ಲು ಅಷ್ಟಿದೆ. ಮಳೆ ಬರ್ತಾ ಇದೆ ಆ ಕಡೆ ನೋಡಿ. ಮೋಸ್ಟ್ಲಿ ಕ್ಯಾಮ್ರಾ ಎಲ್ಲ ಕವರ್ ಆಯಿತು ಅನ್ಕೋತೀನಿ. ಆ ಕಡೆ ಮಳೆ ಜೋರಿದೆ. ದಿಢೀರಂತ ಬೆಳಗ್ಗೆವರೆಗೂ ಕೂಡ ಒಳ್ಳೆ ಬಿಸಿಲಿತ್ತು. ನಿನ್ನೆ ಅಂತೂ ಒಳ್ಳೆ ಬಿಸಿಲಿತ್ತು. ಸೋಲಾರ್ ನೀರೆಲ್ಲ ಸುಟ್ಟು ಹೋಗ್ತಾ ಇತ್ತು, ಅಷ್ಟು ಬಿಸಿಲಿತ್ತು. ಇಲ್ಲಾಂದರೆ ಡೈಲಿ ಬೆಂಕಿ ಹಾಕ್ಬೇಕಿತ್ತು ಮಳೆಗಾಲದಲ್ಲಿ. ದಿಢೀರಂತ 2-3 ದಿನ ಬಿಸಿಲಿದ್ದರಿಂದ ಇನ್ನೇನು ಮುಗೀತಪ್ಪ ಯಪ್ಪ, ಈಗಲೇ ಎಷ್ಟು ಬಿಸಿಲಿದೆ, ಇನ್ನು ಬೇಸಿಗೆ ಹೇಗೆ ತಡೆಯೋದು ಅಂತ ನಾವು ಅಂದ್ಕೊಂಡು ಅಷ್ಟರಲ್ಲಿ ದಿಢೀರಂತ ಇವತ್ತು ಬೆಳಗ್ಗೆ ಸಣ್ಣದಾಗಿ ಮೋಡ ಆಗಿತ್ತು, ಅದ್ರ ಮಧ್ಯದಲ್ಲಿ ಒಳ್ಳೆ ಬಿಸಿಲಿತ್ತು. ಜೊತೆಗೆ ದಿಢೀರಂತ ಈಗ ಮಳೆ ಬರ್ತಾ ಇದೆ. ಈ ಯಕ್ಷಗಾನದಲ್ಲಿ ತಲೆಗೆ ಕಿರೀಟ ಎಲ್ಲ ಕಟ್ತಾರಲ್ಲ, ಹಂಗಾಗಿದೆ ನನ್ನ ಕೂದಲು. ಜೊತೆಗೆ ನಮ್ಮ ಪಪ್ಪಾಯಿ ಮರ ಟೆರಸಿಂದ ಮೇಲ್ ಬಂದ್ಬಿಟ್ಟಿದೆ, ಎಷ್ಟು ಹತ್ರ ಬೆಳೆದಿದೆ. ನಮ್ಮ ಕರು ತಿಂದು ತಿಂದು ಹೆಂಗೆ ಮಲಗಿದೆ ಅಂತ ಚೆನ್ನಾಗಿ ಮಲಗಿದಾಳೆ ರಾಣಿ. ನೋಡಿ ಈ ಹೂವು ಹೇಗೆ ಕಾಣಿಸುತ್ತೆ, ವೈಟ್ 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 ಆಗಿ. ಬಟ್ ಹತ್ರ ಹೋದರೆ ಇನ್ನೂ ಚಂದ ಇದೆ ಆಯಿತಾ. ಓ ಮಳೆ ಜೋರಾಯಿತು, ಗಾಳಿ ಇನ್ನೂ ಜೋರಾಯಿತು. ಈಶ್ವರ, ಆ್ಯಕ್ಚುಲಿ ಮಳೆ ಜೋರಾಯಿತು. ನಾನು ನಿಮ್ಗೆ ಗಿಡ ತೋರ್ಸೋಣ, ಹೂವು ಇದೆಯಲ್ಲ ಅದನ್ನೊಂದು ಕಿತ್ಕೊಬಂದು ತೋರ್ಸೋಣ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಚೆಂದ ಇದೆ, ಇಬ್ಬನಿ ಬಿದ್ದ ಹಾಗೆ ಅಷ್ಟು ಚೆಂದ ಕಾಣಿಸುತ್ತೆ. ಅದಕ್ಕೆ ಹೇಳಿದ್ದು ಇತ್ತೀಚೆಗೆ ಯಾಕೋ ಕಳೆಗಳೇ ತುಂಬ ಚೆನ್ನಾಗಿದೆ, ಗಾರ್ಡನ್ ರೀತಿ ಅಷ್ಟು ಚೆಂದ ಆಗ್ತದೆ. ನಾವು ಏನೇ ನರ್ಸರಿಯಿಂದ ದುಡ್ಡು ಕೊಟ್ಟು ತಂದು ನೆಟ್ಟರು ಕೂಡ ಕೆಲವೊಮ್ಮೆ ಗಿಡಗಳು ಚೆಂದ ಬರೋದಿಲ್ಲ. ಒಂದೇ ಒಂದು ಗಿಡ, ಅಯ್ಯೋ ಮಳೆ ಬರ್ತಿದೆ, ಒಂದು ಗಿಡ ಹೋಗಿ ಕಿತ್ಕೊಬಂದು ತೋರಿಸ್ತೀನಿ. ಮಳೆಯಲ್ಲಿ ನೆಂದಿದ್ದು ಗೊತ್ತಾದರೆ ಅಮ್ಮ ನನ್ನ ಬೈದು ಉಪ್ಪಿನಕಾಯಿ ಹಾಕ್ತಾರೆ. ನೋಡಿ ಈ ರೀತಿ ಇದರಲ್ಲಿ ಕೆಲವೊಂದರೆ ಇದು ಕಂಪ್ಲೀಟ್ ವೈಟ್ ಇದೆ ನೋಡಿ, ಮಧ್ಯದಲ್ಲಿ ಎಲ್ಲೋ ಒಂದು ಸಣ್ಣ ಸಣ್ಣದಿದೆ ಪಿಂಕು. ಬಟ್ ಅಲ್ಲಿರೋದ್ರಲ್ಲಿ ನೋಡಿ ಮೇಲೆಲ್ಲ ಪಿಂಕ್ ಇದೆ, ಎಷ್ಟು ಚೆನ್ನಾಗಿದೆ ಅಲ್ಲ.
ನಾ ಮಳೆಯಲ್ಲಿ ನೆಂದಿದ್ದು ನೋಡಿದ್ರೆ ಈಗ ನನಗೆ ಗೌಜಾಯ್ತದೆ. ಹಾಂ, ಇಲ್ಲಿ ಇದೆಲ್ಲ ಪಿಂಕ್ ಪಿಂಕ್ ಇದೆ ಪೂರ್ತಿ ಹೀಗೆ. ಇದ್ರೊಳಗಡೆಯಿಂದ ನೋಡುವಾಗ ಒಂದು ಚಂದದ ಫೋಟೋ ಅಥವಾ ಸಾಂಗ್ ಏನಾದ್ರು ಶೂಟ್ ಮಾಡ್ಬೋದು, ಅಷ್ಟು ಚಂದ ಇದೆ. ಮೋಸ್ಟ್ಲಿ ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೆ ನನಗೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಆಯಿತಾ. ಒಂದು ಕಿತ್ತುಕೊಳ್ಳುವ, ಬಟ್ ಅಯ್ಯೋ, ಇದೊಂಥರ ನಾರು ಥರ ಗಿಡ, ತುಂಬ ಗಟ್ಟಿ. ಇದಾದರೂ ಬರ್ತದ? ಹಾಂ, ಹೀಗೆ ಕಿತ್ತರೆ ಬರ್ತದೆ ಅಷ್ಟೇ. ನೋಡಿ, ಕೈಗೋಯ್ತು, ಅಷ್ಟು ಗಟ್ಟಿ ಉಂಟು ಮಾರ್ರೆ. ಚಂದ ಇದೆ ಅಲ್ಲ ಹೇಳಿ. ಆದರೆ ಈಗ ನಾನು ಇದನ್ನ ಕಿತ್ತಿದೆ ಎಂತಕ್ಕೆ, ಹಂಗೆ ಎಂತಕ್ಕೆ ಇದು ನಿಮಗೆ ತೋರ್ಸೋಕೆ ಕಿತ್ತಿದ್ದು. ಚೆನ್ನಾಗಿದೆ ಅಲ್ಲ? ಇದರೆಲ್ಲ ಎಷ್ಟೊಂದಿದೆ, ಇಷ್ಟೊಂದಿದೆ. ಗೆಣಸು ಪೂರ್ತಿ ಈ ರೀತಿ ತುಂಬಿಕೊಂಡಿದೆ. ಬಟ್ ಎಂತ ಗೊತ್ತಾ, ಗೆಣಸು ಕೀಳೋದಕ್ಕೂ ಮುಂಚೆ ಈ ಕಳೆಗಳನ್ನ ತೆಗೆಯೋದೇ ಒಂದು ದೊಡ್ಡ ಸಾಹಸ ಆಗುತ್ತೆ ಈ ಸಲ ಅಲ್ವಾ. ಎಷ್ಟೊಂದು ಕಳೆ ಬೆಳೆದಿದೆ. ಇದಕ್ಕಿಂತ ಅಂಚಿಕಡ್ಡಿ ಅಂತಲೇ ಹೇಳ್ತಾರಂತೆ, ನಮ್ಮ ಅಮ್ಮ ಹಾಗೆ ಹೇಳಿದ್ರು. ಇದ್ರ ಹೆಸರು ಕೇಳಿದಾಗ ಇನ್ನೊಂದು ಇದರಲ್ಲಿ ಇನ್ನೊಂದು ಥರ ಬರ್ತದೆ, ಉತ್ತರಾಣಿ ಕಡ್ಡಿ ಅಂತೇನೋ ಹೇಳ್ತಾರೆ. ಅದೇ ರೀತಿ ಇದು ಅಂಚಿಕಡ್ಡಿ, ಬಟ್ ಹೂ ಚಂದ ಇದೆ. ಓಕೆ ಗಾಯ್ಸ್, ಇದು ಅಂಚಿಗಡ್ಡಿ ಅಂತೆ. ನಿಮ್ಮಲ್ಲಿ ಇದಕ್ಕೆ ಏನು ಹೆಸರು ಹೇಳ್ತಾರೆ? ಇದು ನಿಮ್ಮಲ್ಲೂ ಕೂಡ ಇದೇ ರೀತಿ ಬೆಳೆಗಳನ್ನ ಹಾಳು ಮಾಡ್ತಾ ಇದೆಯಾ, ಅಥವಾ ಇದಕ್ಕೆ ಏನಾದರೂ ಪರಿಹಾರ ಮಾಡ್ಬೋದಾ? ಇದನ್ನು ಯಾವ ರೀತಿ ತೆಗೆಯೋದು ಅಂತ ಏನಾದ್ರು ಗೊತ್ತಿದ್ರೆ ತಿಳಿಸಿ. ಯಾಕಂದರೆ ಇದು ಆಲ್ರೆಡಿ ಈಗ ಹೂವಾಗಿದೆ, ಇನ್ನು ಗೆಣಸು ಕೀಳೋಷ್ಟರಲ್ಲಿ ಇದು ಇದ್ರ ಒಳಗಡೆ ಏನು ಬೀಜಗಳಿರುತ್ತೆ ಅದೆಲ್ಲ ಅಲ್ಲಲ್ಲೇ ಉದುರು ಬಿಡುತ್ತೆ. ಸೊ ನಾವು ನೆಕ್ಸ್ಟ್ ಯಾವುದೇ ಬೆಳೆ ಬೆಳೆದ್ರೂ ಕೂಡ ನಾವು ಉತ್ತು ಏನೇ ಅಗದು ಉತ್ತು ಏನೇ ಮಾಡಿದರೂ ಕೂಡ ಹೊಲಗಳನ್ನ ಉತ್ತು ಟ್ಯಾಕ್ಟ್ರಲ್ಲಿ ಉಳೋದ್ರಿಂದ ಇದ್ರ ಬೀಜಗಳೆಲ್ಲ ಫುಲ್ ಮಣ್ಣೊಳಗಡೆ ಸೇರಿಕೊಳ್ಳುತ್ತೆ. ಇದು ನೆಕ್ಸ್ಟ್ ಬೆಳೆಗೆ ತುಂಬ ತೊಂದರೆ ಆಗುತ್ತೆ. ಬಟ್ ಇದನ್ನು ಸಾಯಿಸೋದಾದರೂ ಹೇಗೆ? ಈ ಕಳೆ ಗಿಡನ ಕಿತ್ತರೂ ಕೂಡ ಕೀಳುವಾಗಲೂ ಇದ್ರ ಬೀಜ ಬೀಳುತ್ತೆ, ಉಳುವಾಗಲೂ ಇದ್ರ ಬೀಜ ಬೀಳುತ್ತೆ, ಏನು ಮಾಡಿದ್ರು ಕೂಡ ಇದ್ರ ಬೀಜ ಬೀಳುತ್ತೆ. ಸೊ ಇದನ್ನು ಯಾವ ರೀತಿ ತೆಗೆಯೋದು, ಬೆಳೆಗೆ ತೊಂದರೆ ಆಗದೆ ಇರೋ ರೀತಿ ಯಾವ ರೀತಿ ತೆಗೆಯೋದು, ನಿಮಗೇನಾದ್ರು ಇದ್ರ ಬಗ್ಗೆ ಗೊತ್ತಿದ್ದರೆ ತಿಳಿಸಿ. ಅಥವಾ ಇದಕ್ಕೆ ಯಾವ್ದಾರು ಔಷಧಿಗಳನ್ನ ನಾವು ಸಿಂಪಡಣೆ ಮಾಡ್ಬೋದಾ, ಅದು ಗೊತ್ತಿದ್ರೂ ಕೂಡ ತಿಳಿಸಿ. ಜೊತೆಗೆ ಇದಕ್ಕೆ ನಿಮ್ಮೂರಲ್ಲಿ ಏನು ಹೇಳ್ತಾರೆ, ನಿಮ್ಮಲ್ಲೂ ಕೂಡ ಈ ಥರ ಸುಂದರವಾಗಿರೋ ಕಳೆ ನಿಮ್ಮ ಬೆಳೆನ ಹಾಳು ಮಾಡ್ತಾ ಇದೆಯಾ, ಇದ್ದರೆ ತಿಳಿಸಿ. Okay guys, take care, bye, love you all.